ಮತ್ತೆ ಹೇಳ್ತಾ ಇದ್ದೀನಿ ಹೈಕಮಾಂಡ್ ತೀರ್ಮಾನ ಈಗ ಮೊದಲಿಯವರು ಹೇಳೋದು ಅಥವಾ ಇನ್ನೊಬ್ರು ಹೇಳೋದು ಮುಖ್ಯ ಅಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ಅದು ಬಾಕಿ ಎಲ್ಲ ಯಾರಿಂದ ಇವರು ವಿರೋಧ ಮಾಡಿದ್ರ ಹಣ ಹಿಡಿದವರು ಕೂಡ ಒಪ್ಪಿಗೆ ಕೊಟ್ಟು ಒಪ್ಪಿಗೆ ಇಲ್ಲದವರು ಕೂಡ ಟೆಂಡರ್ ಕರೆದು ಟೆಂಡರ್ ಯಾಕೆ ಪಾರ್ಟಿಸಿಪೇಟ್ ಡಿಸಿಎಂ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದನ್ನು ತಪ್ಪಿಸೋದಕ್ಕೆ ಯಾರಿಂದಾನೂ ಸಾಧ್ಯ ಇಲ್ಲ ಅಂತ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಕೈಪಾಳೆಯದಲ್ಲಿ ಪರ ವಿರೋಧಗಳ ಚರ್ಚೆ ಆಗ್ತಾ ಇದೆ ಈಗ ಈ ವಿಚಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾರೆ ರಾಜ್ಯ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳ ಜೊತೆ ಸಭೆ ನಡೆಸಿದ ಮೇಲೆ ವಿಧಾನಸೌಧದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿನ ಹಣಕಾಸಿನ ಪರಿಸ್ಥಿತಿಯನ್ನು ಅವಲೋಕಿಸಿ ಗುತ್ತಿಗೆದಾರರ ಬಾಕಿ ಬಿಲ್ಗಳ ಪಾವತಿ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ ಅಂತ ಹೇಳಿದರು ಇನ್ನು ರಾಜ್ಯ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳ ಜೊತೆ ಸಭೆ ನಡೆಸಿರೋದ್ರ ಬಗ್ಗೆ ಮಾತನಾಡಿ ಬಾಕಿ ಇರೋ ಮೊತ್ತಗಳ ಪಾವತಿಗೆ ಮನವಿ ಮಾಡಿಕೊಂಡಿದ್ದು ಏಪ್ರಿಲ್ ಮೇನಲ್ಲಿ ಸಾಧ್ಯವಾದಷ್ಟು ಬಾಕಿ ಬಿಲ್ಗಳನ್ನು ಪಾವತಿ ಮಾಡೋದಕ್ಕೆ ಟ್ರೈ ಮಾಡಲಾಗುತ್ತೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಅನುದಾನ ಇಲ್ಲದೇ ಇದ್ರೂ ಟೆಂಡರ್ ಪ್ರಕ್ರಿಯೆಯನ್ನು ಕೈಗೊಂಡು ಕಾಮಗಾರಿ ಶುರು ಮಾಡಿದ ಕಾರಣದಿಂದ ಬಾಕಿ ಬಿಲ್ಗಳು ಹೆಚ್ಚಿವೆ ಇದಕ್ಕೆ ನಮ್ಮ ಸರ್ಕಾರ ಹೊಣೆಯಾಗೋದಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಮಾಡಿದರು ಅಧಿಕಾರಿಗಳ ಮಟ್ಟದಲ್ಲಿ ಕಮಿಷನ್ ದಂಧೆ ನಡೆದಿರೋದಾಗಿ ಗುತ್ತಿಗೆ ಸಂಘದವರು ಆರೋಪ ಮಾಡಿರೋದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಅವರು ಲಂಚ ಪಡೆಯುವುದು ಹಾಗೆ ನೀಡೋದು ಕೂಡ ಅಪರಾಧ ಈ ರೀತಿ ಕೃತ್ಯದಲ್ಲಿ ಯಾರು ತೊಡಗಬಾರದು ತಾನು ಇದುವರೆಗೂ ಹಣ ಬಿಡುಗಡೆ ಮಾಡೋದಕ್ಕೆ ಯಾರಿಂದಲೂ ದುಡ್ಡು ಪಡೆದುಕೊಂಡಿಲ್ಲ ಅಂತಾನು ಹೇಳಿದರು ಜೊತೆಗೆ ಮೊಯ್ಲಿ ಅಥವಾ ಮತ್ಯಾರೋ ಹೇಳೋದ್ರಿಂದ ಯಾರೂ ಮುಖ್ಯಮಂತ್ರಿ ಆಗೋದಿಲ್ಲ ಅದು ಹೈಕಮಾಂಡ್ ವಿವೇಚನೆಗೆ ಬಿಟ್ಟಿರೋ ವಿಷಯ ಅಂತ ಹಾಗೆ ಹೈಕಮಾಂಡ್ ನೀಡೋ ಪ್ರತಿ ಸೂಚನೆಯನ್ನ ತಾನು ಪಾಲಿಸೋದಾಗಿ ಸಿದ್ದರಾಮಯ್ಯವರು ಸ್ಪಷ್ಟವಾಗಿ ಹೇಳಿದ್ದಾರೆ ಒಟ್ಟಿನಲ್ಲಿ ಇಷ್ಟು ದಿನ ಈ ವಿಚಾರದಲ್ಲಿ ಅಷ್ಟೊಂದು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ ಸ್ವಲ್ಪ ಮೌನವಾಗೇ ಇದ್ರು ಈಗ ಮೊಯ್ಲಿ ಅವರು ಹೇಳಿಕೆ ಕೊಟ್ಟ ಮೇಲೆ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ಹೇಳಿದ್ದಾರೆ ಅಡ್ವೈಸರಿ ಕಮಿಟಿ ಎಲ್ಲ ವಿರೋಧ ಪಕ್ಷದವರು ಅಟೆಂಡ್ ಮಾಡಿದ್ರು ಜೆ ಡಿ ಎಸ್ನವರು ಪಿಯವರು ಕಾಂಗ್ರೆಸ್ನವರು ಎಲ್ಲರೂ ಅಟೆಂಡ್ ಆಗಿದ್ರು ಎಲ್ಲ ಸದಸ್ಯರುಗಳು ಇದ್ದರು ಮಂಗಳವಾರ ಅಲ್ಲ ಮೂರು ದಿನ ಗವರ್ನರ್ ಸಡ್ರಸ್ ಮೇಲೆ ಭಾಷಣ ಮಾಡೋದು ಅದ್ಮೇಲೆ ನೋಡಿ ಬಜೆಟ್ ಮಣಿಸಿದ್ಮೇಲೆ ಬಜೆಟ್ ಮಂಡಿಸಿದ ಮೇಲೆ ಮಂಡಿಸೋರಿಗೂ ಇಟ್ ಇಸ್ ಎ ಸೀಕ್ರೆಟ್ ಡಾಕ್ಯುಮೆಂಟ್ ಗೊತ್ತಾಯ್ತಾ ಏನಿದೆ ಅಂತ ಹೇಳಕ್ ಬರೋಲ್ಲ ಏಪ್ರಿಲಲ್ಲಿ ಕೊಡೋಣಪ್ಪ ಅಂತ ಹೇಳಿದ್ದೀನಿ ಹೊತ್ತು ಅವರು ಹೇಳಿದ ರೀತಿಯಲ್ಲಿ ಅವರು ಏನಂತ ಕೇಳಿದ್ರು ಅಂತಂದರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ

ಭೇಟಿಯಾದಾಗ ಭೇಟಿ ಆಗಲಿ ನಮ್ಮದೇನು ತಕ್ಕದಿಲ್ಲ ಯಾರನ್ನ ಯಾರನ್ನ ಭೇಟಿ ಆಗೋದಕ್ಕೂ ನಮ್ಮದೇನು ವಿರೋಧ ಇಲ್ಲ ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ ಬಾಕಿ ಎಲ್ಲ ಉಳ್ಕೊಂಡದ ಯಾರಿಂದ ಹಾಂ ಇವರು ವಿರೋಧ ಮಾಡೋದ್ರ ಹಣ ಹಿಡ್ದೇವರು ಕೂಡ ಒಪ್ಪಿಗೆ ಕೊಟ್ಟು ಒಪ್ಪಿಗೆ ಇಲ್ಲದೇವರು ಕೂಡ ಟೆಂಡರ್ ಕರೋದಾಗ ಟೆಂಡರ್ನಲ್ಲಿ ಯಾಕೆ ಪಾರ್ಟಿಸಿಪೇಟ್ ಮಾಡ ಬಜೆಟ್ನಲ್ಲಿ ಹಣ ಹಿಡ್ದೇನೆ

ಕಮಿಷನ್ ಯಾರು ಕೊಡಬಾರ್ದು ನಾವು ತಗೊಳ್ಳಲ್ಲ ಯಾರು ನಾನು ಇವತ್ತಿನವ್ರಿಗೆ ಪರ್ಸೆಂಟೇಜ್ ಆಗಲಿ ಬಿಲ್ ಮಾಡ ಹಣ ಬಿಡುಗಡೆ ಮಾಡೋಕ್ಕಾಗಲಿ ಇವತ್ತಿನವರಿಗೆ ದುಡ್ಡು ಕೇಳಿದೆ ನಾನು ಮತ್ತೆ ಹೇಳ್ತಾ ಇದ್ದೀನಿ ಹೈಕಮಾಂಡ್ ತೀರ್ಮಾನ ಈಗ ಮಹಿಳೆಯರು ಹೇಳೋದು ಇನ್ನೊಂದು ಹೇಳೋದು ಮುಖ್ಯ ಅಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ಅದು ಸರ್ ಕರ್ಗೆ ಅವ್ರು ಅಲ್ಲ ಸರ್ ಕರ್ಗೆ ಅವ್ರು ಹೇಳಿದ ಮೇಲೆ ಪದೇ ಪದೇ ಮಾತನಾಡ್ತಾ ಇದ್ದಾರೆ ನೀವು ಸೈಲೆಂಟ್ ಆಗಿದ್ದೀರ ಬೇರೆಯವರೆಲ್ಲ ಮಾತನಾಡ್ತಾ ಇದ್ದಾರೆ ಸರ್ ನೀವು ಮಾತಾಡ್ತಾ ಇಲ್ಲ ಬೇರೆಯವ್ರು ಮಾತಾಡ್ತಾರೆ ಐ ಕಮಾಂಡ್ ಎಸ್ ಸರ್ ಥ್ಯಾಂಕ್ ಯು ಮಂಗಳವಾರ ಅಲ್ಲ ಮೂರು ದಿನ ಗೌರ್ನ ಅಡ್ರೆಸ್ ಮೇಲೆ ಭಾಷಣ ಮಾಡೋದು ಇವರು ಮಸ್ಟ್ ಲೈಕ್ಲಿ ಸುಧ ಎಮ್ ಎಲ್ ಎ ನಮ್ಮ ಜಯಚಂದ್ರ ಅವರು ಗೌರವ ಸರ್ಜಸ್ಟ್ ಮೇಲೆ ಡಿಸ್ಕಷನ್ನು ಸೂಚನೆ ಮಾಡಿದ್ದಾರೆ ಅವ್ರಿಗೆ ಒಂದಿನ ಆಮೇಲೆ ನಯನ ಮೋಟಮ್ಮ ಅವರು ಅನುಮೋದನೆ ಮಾಡ್ತಾರೆ ಅದು ಮೂರು ದಿನ ಚರ್ಚೆ ನಡೀತದೆ ನಾಲ್ಕು ಐದು ಆರು ಮೇಲೆ ಸೋಮವಾರ ನಾನು ಉತ್ತರ ಕೊಡ್ತೇನೆ ಗೌರವ ಸಾಲ ಮೇಲೆ ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ತಾರೀಕು ಬಜೆಟ್ ಮಂಡಿಸ್ತಾ ಇದೆ ಅದು ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಚರ್ಚೆ ಆಗುತ್ತೆ ಮತ್ತೆ ಇಪ್ಪತ್ತ ತಾರೀಕಿನವರೆಗೂ ಚರ್ಚೆ ನಡೀತದೆ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀನಿ ತೋರಿಸ್ ಇದ್ರ ಮೇಲೆ ಬಜೆಟ್ ಮೇಲೆ ಚರ್ಚೆಗೆ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಕೌನ್ಸಿಲ್ ಅಲ್ಲ ಇಪ್ಪತ್ತು ಹತ್ತೊಂಬತ್ತಕ್ಕೆ ಇಲ್ಲಿ ಕೊಡ್ತೀನಿ ಅಸೆಂಬ್ಲಿದಲ್ಲಿ ಇಪ್ಪತ್ತನೇ ತಾರೀಕು ಕೌನ್ಸಿಲಲ್ಲಿ ಉತ್ತರ ಕೊಡ್ತೀನಿ ಇದು ಸೋಮವಾರ ಹತ್ತನೇ ತಾರೀಕು ಗೌರ್ನರ್ಸ್ ಅಡ್ರೆಸ್ ಮೇಲೆ ಡಿಸ್ಕಷನ್ಗೆ ಉತ್ತರ ವಂದನಾ ನಿರ್ಣಯದ ಮೇಲೆ ಉತ್ತರ ಕೊಡ್ತೀನಿ ಆಮೇಲೆ ಮಂಗಳೂರಲ್ಲ ಉತ್ತರ ಕೊಡ್ತೀನಿ ಕೌನ್ಸಿಲಲ್ಲಿ ಅದ್ಮೇಲೆ ನೋಡಿ ಬಜೆಟ್ ಮೇಲೆ ಬಜೆಟ್ ಮಂಡಿಸದ ಮೇಲೆ ಮಂಡಿಸೋರ್ಗು ಇಟ್ ಎ ಸೀಕ್ರೆಟ್ ಡಾಕ್ಯುಮೆಂಟ್ ಅಲ್ಲಿರೋದು ಏನಿದೆ ಅಂತ ಭರವಸೆ ಬರಲ್ಲ ಏಪ್ರಿಲಲ್ಲಿ ಕೊಡೋಣಪ್ಪ ಅಂತ ಹೇಳಿದ್ದೀನಿ ಹೊತ್ತು ಅವರು ಹೇಳಿದ ರೀತಿಯಲ್ಲಿ ಅವ್ರು ಏನಂತ ಕೇಳಿದ್ರು ಅಂತಂದರೆ ಮೂವತ್ತು ಸಾವಿರ ಬಾಕಿ ಇದೆ ಹದಿನೈದು ಸಾವಿರ ಕೊಟ್ಟುಬಿಡಿ ಏಪ್ರಿಲ್ ತಿಂಗಳಲ್ಲಿ ಅಂತ में लाग इस साथ देना वे लागिर ಕೆಲಸ ಇಷ್ಟದಿನ ಅಷ್ಟ ಕೊಡ್ತೀವಿ ಅಂತ ಹೇಳಿ